ಅಭಿವೃದ್ಧಿ ಅಂದ್ರೆ ಇವತ್ತು ಮೆಡಿಕಲ್ ಕಾಲೇಜುಗಳ ಮಾಲಕರ ಅಭಿವೃದ್ಧಿ, ರಿಯಲ್ ಎಸ್ಟೇಟ್ ಲಾಬಿಗಳ ಅಭಿವೃದ್ಧಿ, ಬಿಲ್ಡರ್ಗಳ ಅಭಿವೃದ್ಧಿ ಅನ್ನುವಂತಹದ್ದಾಗಿದೆ. BJP ಅವರ ಕಂಬಳಕ್ಕೆ 38 ಜೊತೆ ಕೋಣಗಳು ಬಂದ್ರೆ ನಮ್ಮದ್ರಲ್ಲಿ 68 ಜೊತೆ ಕೋಣಗಳು ಬರ್ತದೆ ಅಂತ ಹೇಳಿ UT Khader ಅವರು ನರಿಂಗಾನ ಕಂಬಳದಲ್ಲಿ ಹೇಳ್ತಾರೆ. ಇದು ಇವತ್ತು ತುಳುನಾಡಿನ ದುರಂತ. ಕಂಬಳ ಆಯೋಜನೆ ಮಾಡಲಿಕ್ಕೆ ನಾವು ಇವರನ್ನು ಶಾಸಕ ಮಾಡಿರೋದಾ, ಅಥವಾ ಕಂಬಳವನ್ನು ಗೌಜಾಗಿ ಮಾಡ್ಲಿ ಅಂತ ಮುಂದಕ್ಕೆ ನಾವು ಚುನಾವಣೆಯಲ್ಲಿ ಓಟ್ ಕೊಡ್ತೀವಿ ಅಂತ ತಿಳ್ಕೊಂಡಿದ್ದಾರಾ? ಮಂಗಳೂರಿಗೆ ಇವತ್ತು ಶಾರುಖ್ ಖಾನ್ ಬ್ರಾಂಡ್ ಅಂಬಾಸಡರ್ ಆಗಿ ಕರೆಸುವ ಮಟ್ಟಕ್ಕೆ ಇಲ್ಲಿಯ real estate lobby, builder lobby ಬೆಳೆದಿದೆ. ಅತಿ ಹೆಚ್ಚು ತೆರಿಗೆ ಕೊಡ್ತೀವಿ, ಆದರೆ ಜಯದೇವ ಹೃದಯದ ಆಸ್ಪತ್ರೆಯ ಬ್ರಾಂಚ್ ಮಂಗಳೂರಿಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭಿವೃದ್ಧಿ ಅಂದ್ರೆ ಇವತ್ತು ಮೆಡಿಕಲ್ ಕಾಲೇಜುಗಳ ಮಾಲಕರ ಅಭಿವೃದ್ಧಿ, ರಿಯಲ್ ಎಸ್ಟೇಟ್ ಲಾಬಿಗಳ ಅಭಿವೃದ್ಧಿ, ಬಿಲ್ಡರ್ಗಳ ಅಭಿವೃದ್ಧಿ ಅನ್ನುವಂಥದ್ದಾಗಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿವೆ. ಅವು ಖಾಸಗಿ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಇವರದ್ದೇ ಇವತ್ತು ಜಿಲ್ಲೆಯಲ್ಲಿ ಅಭಿವೃದ್ಧಿ ಅನ್ನುವಂಥ ಪ್ರಶ್ನೆ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕಾರಣ ಇವತ್ತು ಈ ಲಾಬಿಗಳ ಮುಂದೆ ಮಂಡಿ ಊರಿದ್ದನ್ನು ನಾವು ಬರಿಗಣ್ಣಿನಲ್ಲಿ ಕೂಡ ನೋಡಲಿಕ್ಕೆ ಸಾಧ್ಯ ಆಗುವಂತಹ ಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ಜನಸಾಮಾನ್ಯರ ಪ್ರಶ್ನೆಗಳಿಗೆ ಉತ್ತರ ಆಗಬೇಕಾಗಿದ್ದಂಥ ಜನಪ್ರತಿನಿಧಿಗಳು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕಳೆದ 35 ವರ್ಷಗಳಿಂದ ಸರ್ಕಾರ ಯಾವುದೇ ಇದ್ರೂ ಕೂಡ ಆಳ್ವಿಕೆ ಮಾಡ್ತಾ ಇರುವಂತಹದ್ದು BJP. BJPಯ MP, MLAಗಳು ಸತತವಾಗಿ ಇಲ್ಲಿ ಗೆದ್ದು ಬರ್ತಾ ಇದ್ದಾರೆ. ಅವರದ್ದೇ ಆಟ. ಒಂದು ಕಡೆ ಮತೀಯ ದ್ವೇಷದ ಭಾಷಣ ಕಾರ್ಯಕ್ರಮಗಳು, ಇನ್ನೊಂದು ಕಡೆ ಕಂಬಳ, ಹುಲಿಕುಣಿತ, ದೋಸೆ ಹಬ್ಬ, ಸ್ಟ್ರೀಟ್ ಫುಡ್ ಫೆಸ್ಟಿವಲ್ಲು, ಇಂಥ ಕಾರ್ಯಕ್ರಮಗಳು. ಇದು ಮಾತ್ರ BJP ಶಾಸಕರುಗಳ, ಜನಪ್ರತಿನಿಧಿಗಳ ಪಕ್ಷದ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಆಗಿದೆ. ಇಂತಹದ್ರ ಸಂದರ್ಭದಲ್ಲಿ ಇದಕ್ಕೆ ಎದುರಾಗಿ ಜನರ ಪ್ರಶ್ನೆಗಳನ್ನ, ನಿರುದ್ಯೋಗದ ಪ್ರಶ್ನೆ ಇರ್ಬೋದು, ಸಾರ್ವಜನಿಕ ಆರೋಗ್ಯದ ಪ್ರಶ್ನೆ ಇರ್ಬೋದು, ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳ ಪ್ರಶ್ನೆ ಇರ್ಬೋದು, ಇಲ್ಲಿ ಕಳೆದ 10-15 ವರ್ಷಗಳಿಂದ ಒಂದೇ ಒಂದು ಮನೆ ನಿವೇಶನ ಯಾರಿಗೂ ವಿತರಣೆ ಆಗದೇ ಇರುವಂತಹ ವಸತಿಯ ಗಂಭೀರ ಪ್ರಶ್ನೆಗಳೇನಿರ್ಬೋದು, ಇವುಗಳನ್ನ ಯಾಕೆ BJP ಶಾಸಕರುಗಳು ಸಂಸದರುಗಳಿಗೆ ಚರ್ಚೆ ಮಾಡ್ಲಿಕ್ಕೆ ಆಗಿಲ್ಲ, ಕೊಡ್ಲಿಕ್ಕೆ ಆಗಿಲ್ಲ ಅನ್ನುವಂಥ ಪ್ರಶ್ನೆಯನ್ನ Congress ನ ಪರಾಜಿತ ಅಭ್ಯರ್ಥಿಗಳು, Congress ನಲ್ಲಿ ಗೆದ್ದಿರುವಂತ 1-2 ಶಾಸಕರುಗಳು ಅಥವಾ Congress ಪಕ್ಷ ಇಲ್ಲಿ ಮುಂಚೂಣಿಗೆ ತರಬೇಕಿತ್ತು. ನಮ್ಮ ರಾಷ್ಟ್ರೀಯ ಹೆದ್ದಾರಿಗಳ ಸ್ಥಿತಿಯನ್ನು ನೋಡಿ, ಎಲ್ಲ ಕಡೆ ಹೊಂಡ ಗುಂಡಿಗಳು ತುಂಬಿವೆ ಮತ್ತು ಬೇಕಾಬಿಟ್ಟಿಯಾಗಿ ಟೋಲ್ ಗೇಟ್ಗಳು ಇವತ್ತು ಬರ್ತಾ ಇದೆ. ಒಂದು ಟೋಲ್ ಗೇಟ್ ಅನ್ನ ಸುರತ್ಕಲ್ನಲ್ಲಿ ನಾವು 7 ವರ್ಷ ಹೋರಾಟ ಮಾಡಿ ಮುಚ್ಚಿದ್ರೆ, ಇವತ್ತು ಗಂಜಿಮಠದಲ್ಲಿ ಒಂದು, ಉಪ್ಪಿನಂಗಡಿಯಲ್ಲಿ ಒಂದು, ಇನ್ನೊಂದು ಕಡೆ ಮತ್ತೊಂದು ಅನ್ನೋ ರೀತಿಯಲ್ಲಿ ಬೇಕಾಬಿಟ್ಟಿ ಇವತ್ತು ಆ ರೀತಿಯಾದಂಥ ಟೋಲ್ ಗೇಟ್ಗಳನ್ನ ತರ್ತಾ ಇದ್ದಾರೆ. ಈ ಟೋಲ್ ಗೇಟ್ಗಳು 60 ಕಿಲೋಮೀಟರ್ ಅಂತರದ ಮಿತಿಯನ್ನು ದಾಟಿ 30, 35, 40 ಕಿಲೋಮೀಟರ್ ಅಂತರದ ಒಳಗಡೆ ಎಲ್ಲ ಕಡೆ ಸ್ಥಾಪನೆ ಆಗ್ತಾ ಇದೆ. ಈ BJPಯ ಸಂಸದರು ಶಾಸಕರುಗಳು ಇದರ ಬಗ್ಗೆ ಧ್ವನಿ ಎತ್ತದೇ ಇದ್ದಾಗ Congress ಪಕ್ಷದ ಶಾಸಕರುಗಳು ಅಥವಾ ಅವರ ಪರಾಜಿತ ಅಭ್ಯರ್ಥಿಗಳು ಅಥವಾ ಮುಂದಕ್ಕೆ ಶಾಸಕರಾಗ್ತೀವಿ ಅನ್ನುವಂತಹ ಒಂದು ವಿಶ್ವಾಸದಲ್ಲಿ ಅಥವಾ ಆಸೆಯಿಂದ ಇರುವಂತವರು ಮಾತಾಡಬೇಕಿತ್ತು. ಇಂತಹ ಪರ್ಯಾಯ ಪ್ರಶ್ನೆಗಳಿಲ್ಲ. ಇವತ್ತು ನಾವು ನೋಡ್ತೀವಿ, ಒಂದು ಕಾಲದಲ್ಲಿ ಇಲ್ಲಿಯ ಶಾಸಕರುಗಳು ಜನರ ಬದುಕಿನ ಪ್ರಶ್ನೆಯಲ್ಲಿ ಮಾತಾಡ್ತಾ ಇದ್ರು, ಅಂತ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ರು. ಅವರು ಯಾವತ್ತೂ ಕಂಬಳಗಳನ್ನು ಆಯೋಜಿಸಿರ್ಲಿಲ್ಲ. ಒಂದು 3 ದಶಕಗಳ ಹಿಂದೆ ಇಲ್ಲಿ ಆಗಿ ಹೋದಂತ ಶಾಸಕರುಗಳಾದಂತಹ ಕಮ್ಯುನಿಸ್ಟ್ ಪಕ್ಷದ ಕೃಷ್ಣ ಶೆಟ್ಟರ್ ಇರ್ಬೋದು, BV Kakila ಇರ್ಬೋದು, ಹಾಗೆ ಜನತಾ ಪಕ್ಷ ಮತ್ತು Congress ನಲ್ಲಿ ಆಗಿ ಹೋದಂಥ BA Moideen ಇರ್ಬೋದು, ಸುಬ್ಬಯ್ಯ ಶೆಟ್ಟರ್ ಇರ್ಬೋದು, ನಾಗಪ್ಪ ಆಳ್ವ ಇರ್ಬೋದು, ಲೋಕಾಯ್ ಶೆಟ್ಟರ್ ಇರ್ಬೋದು, ಇವರು ಯಾರೂ ಕೂಡ ಇಂತಹ ಕಾರ್ಯಕ್ರಮಗಳನ್ನ, ಕಂಬಳಗಳನ್ನೆಲ್ಲ ಆಯೋಜಿಸ್ತಾ ಇರಲಿಲ್ಲ, ಹುಲಿ ಕುಣಿತಗಳನ್ನ ಆಯೋಜಿಸ್ತಾ ಇರಲಿಲ್ಲ. ಹೆಚ್ಚಂದ್ರೆ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ರು. ನಾವು ಯಾರು ಕಂಬಳದ ವಿರೋಧಿಗಳಲ್ಲ, ಹುಲಿ ಕುಣಿತಗಳ ವಿರೋಧಿ ಅಲ್ಲ. ಅದನ್ನು ಯಾರು ಮಾಡ್ತಾರೋ ಅವ್ರು ಮಾಡ್ಕೊಳ್ಳಿ. ಜನಪ್ರತಿನಿಧಿಗಳಿಗೆ, ಶಾಸಕರುಗಳಿಗೆ ಅಲ್ಲಿ ಏನಿದೆ ಕೆಲಸ, ಹೋದ್ರೆ ಅತಿಥಿಗಳಾಗಿ ಹೋಗ್ಬೇಕು. ಆದ್ರೆ ಇವತ್ತು ನೋಡಿ, ನಮ್ಮ ಬೆಳ್ತಂಗಡಿಯಿಂದ ಹಿಡಿದು ಮುಲ್ಕಿಯ ಗಡಿವರೆಗೆ ಅಥವಾ ತಲಪಾಡಿಯ ಗಡಿವರೆಗೆ ಎಲ್ಲಾ ಶಾಸಕರುಗಳು ಇವತ್ತು ಕಂಬಳಗಳನ್ನು ಆಯೋಜಿಸ್ತಾ ಇದ್ದಾರೆ. ಎಲ್ಲರಿಗೊಂದೊಂದು ಕಂಬಳ ಇದೆ. ಎಲ್ಲರ ತಲೆಯಲ್ಲಿಯೂ ಕೂಡ ಊಳಿಗಮಾನ್ಯ ಕಾಲದ ಆ ಫ್ಯೂಡಲ್ ವ್ಯವಸ್ಥೆಯ ಪ್ರತೀಕವಾದಂಥ ಮುಂಡಾಸುಗಳು ಈ ಶಾಸಕರುಗಳ ತಲೆಯಲ್ಲಿ ಕಾಣ್ತದೆ ಮತ್ತು ಅವರ ಕೈಯಲ್ಲಿ ಇವತ್ತು ಊಳಿಗಮಾನ್ಯ ವ್ಯವಸ್ಥೆಯ ಬೆತ್ತ ಕೂಡ ಇಟ್ಕೊಂಡು ಇವತ್ತು ಕಂಬಳದ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ. ಇವರ ಕಂಬಳ ಕಾರ್ಯಕ್ರಮಕ್ಕೆ ಜೊತೆಯಲ್ಲಿ 4 ತಿಂಗಳು ಕಂಬಳದ ಕಾರ್ಯಕ್ರಮ, ಇನ್ನು 4 ತಿಂಗಳು ಹುಲಿ ಕುಣಿತದ ಕಾರ್ಯಕ್ರಮ, ಇನ್ನು 4 ತಿಂಗಳು ದೋಸೆ ಹಬ್ಬ, street food, cricket match, flood light match, ಇನ್ನು ಆಟಿಡೊಂಜಿ ಗೌಜಿ, ಕೆಸರಿಡೊಂಜಿ ದಿನ, ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾರೆ. ವರ್ಷ ಪೂರ್ತಿ ಎಂಗೇಜ್ ಇರ್ತಾರೆ. ತಾವು ತಮ್ಮ ಬೆಂಬಲಿಗರು, ತಮ್ಮ ಜೊತೆ ಇರುವಂತಹ ಕಪ್ಪು ಹಣದ ಕುಳಗಳನ್ನು ಇಟ್ಕೊಂಡು ಇಂಥ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ. Congress ಪಕ್ಷ ಕನಿಷ್ಠ ಅದರಲ್ಲಿ ಗೆದ್ದಿರುವಂತ ಇಬ್ಬರು ಶಾಸಕರು, ಪುತ್ತೂರಿನ ಅಶೋಕ್ ರೈ ಇರ್ಬೋದು ಅಥವಾ ಉಳ್ಳಾಲದ ಖಾದರ್ ಇರ್ಬೋದು ಅವರು, ಅಥವಾ ಇನ್ನು ಸೋತಿರುವಂತಹ 6 ಅಭ್ಯರ್ಥಿಗಳು, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸೋತಿರುವಂತವರ ಅಭ್ಯರ್ಥಿ, ಮುಂದಕ್ಕೆ ಅವರು ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಬಹಳಷ್ಟು ಕನಸನ್ನ ಕಾಣ್ತಾ ಇದ್ದಾರೆ. ಆದ್ರೆ ಅವರು ಇದಕ್ಕೆ ಎದುರಾಗಿ ಜನರ ಪರ್ಯಾಯ ಕಾರ್ಯಕ್ರಮದ ಬದಲಾಗಿ ಅವರು ಕೂಡ ಕಂಬಳಗಳನ್ನು ಆಯೋಜಿಸ್ತಾ ಇದ್ದಾರೆ. ಅವರು ಕೂಡ ಇವರದು BJP ಅವ್ರದ್ದು ಪಿಲಿಗೊಬ್ಬ ಆದ್ರೆ ಅವರದು ಹುಲಿ ಕುಣಿತ, ಇವರದು ದೋಸೆ ಹಬ್ಬ ಸ್ಟ್ರೀಟ್ ಫುಡ್ ಫೆಸ್ಟ್ ಅಂತ ಆದ್ರೆ ಅವರದು ಕೆಸರಡೊಂಜಿ ದಿನ, ಆಟಿಡೊಂಜಿ ದಿನ, ಅವರದೊಂದು ಕಂಬಳ ಆದ್ರೆ ಇವರದೊಂದು ಕಂಬಳ. BJP ಅವರ ಕಂಬಳಕ್ಕೆ 38 ಜೊತೆ ಕೋಣಗಳು ಬಂದ್ರೆ ನಮ್ಮದ್ರಲ್ಲಿ 68 ಜೊತೆ ಕೋಣಗಳು ಬರ್ತದೆ ಅಂತ ಹೇಳಿ UT Khader ಅವರು ನರಿಂಗಾಣ ಕಂಬಳದಲ್ಲಿ ಹೇಳ್ತಾರೆ. ಇದು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ತುಳುನಾಡಿನ ದುರಂತ. ಇಂತಹ ಕಂಬಳಗಳಿಂದ ಜನರಿಗೆ ಏನು ಲಾಭ? ಕಂಬಳ ಆಯೋಜನೆ ಮಾಡಲಿಕ್ಕೆ ನಾವು ಇವರನ್ನು ಶಾಸಕ ಮಾಡಿರೋದಾ, ಅಥವಾ ಕಂಬಳವನ್ನು ಗೌಜಾಗಿ ಮಾಡ್ಲಿ ಅಂತ ಮುಂದಕ್ಕೆ ನಾವು ಚುನಾವಣೆಯಲ್ಲಿ ಓಟ್ ಕೊಡ್ತೀವಿ ಅಂತ ತಿಳ್ಕೊಂಡಿದ್ದಾರಾ? ಇವರು ಹುಲಿ ಕುಣಿತಗಳನ್ನ ಮಾಡ್ಲಿಕ್ಕೆ, ಪಿಲಿಗೊಬ್ಬನ್ನ ಮಾಡ್ಲಿಕ್ಕೆ, ಆಟಿಡೊಂಜಿಂದ ಮಾಡ್ಲಿಕ್ಕೆ ದಿನ ಅಂತ ಮಾಡ್ಲಿಕ್ಕೆ, ಕೆಸರಡೊಂಜಿ ದಿನ ಅಂತ ಮಾಡ್ಲಿಕ್ಕೆ ಬೇಕಾಬಿಟ್ಟಿ ದೋಸೆ ಹಬ್ಬಗಳು, ಏನು ಸ್ಟ್ರೀಟ್ ಫುಡ್, ಬೀದಿ ಬದಿ ಆಹಾರ ಮೇಳಗಳನ್ನ ಆಯೋಜಿಸಿ ಅಥವಾ ಆಯೋಜನೆ ಮಾಡ್ಲಿಕ್ಕೆ ಬೇಕಾಗಿ ನಾವು ಇವರಿಗೆ ಓಟ್ ಹಾಕ್ಬೇಕಾ? ಬೇಕಾಗಿರೋದಂಥದ್ದು ಆರೋಗ್ಯದ ಪ್ರಶ್ನೆ. ಇವತ್ತು 4 ಹೊಸ ತಾಲೂಕುಗಳು ರಚನೆಯಾಗಿ 6 ವರ್ಷ ಆಯಿತು. ಮುಲ್ಕಿ, ಮೂಡಬಿದ್ರೆ, ಕಡಬ, ಉಳ್ಳಾಳ 4 ತಾಲೂಕುಗಳಿಗೂ ಇವತ್ತು ಕೂಡ ತಾಲೂಕು ಮಟ್ಟದ ಆಸ್ಪತ್ರೆ ಬಂದಿಲ್ಲ, ತಾಲೂಕು ಮಟ್ಟದ ಮಿನಿ ವಿಧಾನಸೌಧ ಬಂದಿಲ್ಲ, ತಾಲೂಕು ಮಟ್ಟದ ಕ್ರೀಡಾಂಗಣ ಬಂದಿಲ್ಲ, ತಾಲೂಕು ಮಟ್ಟದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಲ್ಲ, ತಾಲೂಕು ಮಟ್ಟದ ಆರೋಗ್ಯ ಅಧಿಕಾರಿಗಳಿಲ್ಲ. ಇಂತಹ ಪ್ರಶ್ನೆಗಳಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಇವರು ಯಾರು ತಂದಿಲ್ಲ. ಎಲ್ಲ ಕಡೆ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳು, ಖಾಸಗಿ ಡಿಗ್ರಿ ಕಾಲೇಜುಗಳು, ಖಾಸಗಿ UKG, LKG primary ಸ್ಕೂಲ್ಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಾ ಇದೆ. ಇವುಗಳನ್ನು ಫೀಸನ್ನು ಕಟ್ಟಲಿಕ್ಕೆ ಆಗದೆ ಸರ್ಕಾರಿ ಶಾಲೆಗಳಿಲ್ಲದೆ ಜನ ಪರದಾಡ್ತಾ ಇದ್ದಾರೆ. ಇಂತಹ ಪ್ರಶ್ನೆಗಳ ಬಗ್ಗೆ ಅಲ್ವಾ ಶಾಸಕರು ಮಾಡಬೇಕಾಗಿರೋದು? ಶಾಸಕರುಗಳು ವಿಫಲರಾದಾಗ ಅವರ ವಿರೋಧಿ ಪಕ್ಷ ಆಗಿರುವಂಥ Congress ಪಕ್ಷದ ಶಾಸಕ ಅಭ್ಯರ್ಥಿಗಳು ಅಥವಾ ಪಕ್ಷದ ಕಾರ್ಯಕರ್ತರು ಅಂತ ಯೋಜನೆಗಳನ್ನ ಮಾಡಬೇಕಿತ್ತಲ್ಲ, ಎಲ್ಲಿದೆ? ಅದಕ್ಕೆ ನಾವು ಇವತ್ತು ಈ ಕಂಬಳ, ಪಿಲಿನಲಿಕೆ, ಪಿಲಿಗೊಬ್ಬು, ಆಟಿಡೊಂಜಿ ದಿನ ಅಥವಾ ಕೆಸರುಡೊಂಜಿ ದಿನ ಅಂತ ಕಾರ್ಯಕ್ರಮಗಳು ಶಾಸಕರುಗಳು, ರಾಜಕೀಯ ಪಕ್ಷಗಳು ಮಾಡುವ ಕೆಲಸ ಅಲ್ಲ. ಅದನ್ನು ಸ್ಥಳೀಯ ಸಂಘ ಸಂಸ್ಥೆಗಳು ಸಾಂಸ್ಕೃತಿಕ ಪರವಾಗಿ ಕೆಲಸ ಮಾಡುವವರು ಮಾಡ್ತಾರೆ. ನಿಮ್ಮ ವೈಫಲ್ಯವನ್ನು ಮುಚ್ಚಿ ಹಾಕ್ಲಿಕ್ಕೆ ಇಲ್ಲಿ ಎಲ್ಲಿಯವರೆಗೆ ಅಂದ್ರೆ, ಮಂಗಳೂರಿಗೆ ಇವತ್ತು ಶಾರುಖ್ ಖಾನನ್ನ ಬ್ರಾಂಡ್ ಅಂಬಾಸಡರ್ ಆಗಿ ಕರೆಸುವ ಮಟ್ಟಕ್ಕೆ ಇಲ್ಲಿಯ real estate lobby, builder lobby ಬೆಳೆದಿದೆ. ಈ ಮಟ್ಟದಲ್ಲಿರುವಾಗ ಬಡವರಿಗೆ ವಸತಿ ಎಲ್ಲಿದೆ? ಬಡವರಿಗೆ ಆರೋಗ್ಯ ಎಲ್ಲಿದೆ? ಒಂದು ಜಯದಯ ಆಸ್ಪತ್ರೆ, ಒಂದು ಕಿದ್ವಾಯಿ ಆಸ್ಪತ್ರೆಯ ಬ್ರಾಂಚನ್ನು ಮಂಗಳೂರಿಗೆ ತರಲಿಕ್ಕೆ ಆಗಲಿಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ರೆವೆನ್ಯೂ ಕೊಡೋದ್ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ 2ನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ತೆರಿಗೆ ಕೊಡ್ತೀವಿ, ಆದರೆ ಜಯದೇವ ಹೃದಯದ ಆಸ್ಪತ್ರೆಯ ಬ್ರಾಂಚ್ ಮಂಗಳೂರಿಗಿಲ್ಲ, ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಬ್ರಾಂಚ್ ಮಂಗಳೂರಿಗಿಲ್ಲ, ತಾಲೂಕು ಮಟ್ಟದಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ. ಇದೆಲ್ಲವನ್ನು ಗುಲ್ಬರ್ಗಕ್ಕೆ ಕೊಡ್ತಾರೆ, ರಾಯಚೂರಿಗೆ ಕೊಡ್ತಾರೆ, ಮೈಸೂರಿಗೆ ಕೊಡ್ತಾರೆ. ಮಂಗಳೂರಿಗೆ ಯಾಕಿಲ್ಲ ಅಂತ ಕೇಳಲಿಕ್ಕೆ ಇಲ್ಲಿ Congress ಇಲ್ಲ, BJP ಇಲ್ಲ, ಶಾಸಕರುಗಳು ಇಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಇಂತಹ ಸಂದರ್ಭದಲ್ಲಿ ನಾವು CPM ಪಕ್ಷ ಜನರ ಬೇಡಿಕೆಗಳನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ, ಹೋರಾಟವನ್ನು ಸಂಘಟಿಸಿದ್ದೀವಿ. ಜನತೆಯ ಬದುಕು ಉತ್ತಮ, ಜನತೆಯ ನಡಿಗೆ ಉತ್ತಮ ಬದುಕಿನ ಕಡೆಗೆ ಅನ್ನುವಂಥ ಘೋಷಣೆಯನ್ನು ಕೊಟ್ಟಿದ್ದೀವಿ. ಇವತ್ತು ದೊಡ್ಡ ರ್ಯಾಲಿ ಮಾಡಿದ್ದೀವಿ. ಮುಂದಕ್ಕೂ ಹೋರಾಟಗಳು ನಡೀತಾ ಇದೆ, ನಡಿಲಿಕ್ಕಿದೆ. ಇವತ್ತು ಕಂಬಳದಂಥ ಕಾರ್ಯಕ್ರಮಗಳನ್ನು ಮಾಡೋದನ್ನು ಬಿಡಿ, ಅದನ್ನು ಮಾಡುವವರು ಮಾಡ್ಕೊಳ್ತಾರೆ. ಹುಲಿ ಕುಣಿತವನ್ನು ಯಾರು ಬೇಕೋ ಅವರು ಕುಣಿಸ್ತಾರೆ. ನೀವು ಆ ಜನರನ್ನು ಮಂಗಗಳ ಥರ ಕುಣಿಸೋದನ್ನು ಬಿಟ್ಟು ಅಭಿವೃದ್ಧಿಯ ಕಡೆಗೆ ಗಮನ ಕೊಡಿ ಅನ್ನುವಂಥ ಘೋಷಣೆಯಡಿ ಈ ಕಾರ್ಯಕ್ರಮ ನಡೆದಿದೆ. ನಮ್ಮ ಹೋರಾಟ ಮುಂದುವರಿತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.